ಆತ್ಮೀಯ ವಿದ್ಯಾರ್ಥಿಗಳೇ, ಹತ್ತನೇ ತರಗತಿಯ ವಿಜ್ಞಾನ ವಿಷಯದ ಅಧ್ಯಾಯ ಹನ್ನೊಂದು ವಿದ್ಯುತ್ ಶಕ್ತಿ ಘಟಕದ ಮಧ್ಯದಲ್ಲಿರುವ ಮತ್ತು ಅಭ್ಯಾಸದ ಪ್ರಶ್ನೋತ್ತರಗಳು, ಪುಟ ಸಂಖ್ಯೆ ತೊಂಬತ್ಮೂರು. ವಿದ್ಯುತ್ ಮಂಡಲ ಎಂಬುದರ ಅರ್ಥವೇನು? ವಿದ್ಯುತ್ ಪ್ರವಾಹದ ನಿರಂತರ ಮತ್ತು ಆವೃತ ಮಾರ್ಗವನ್ನು ವಿದ್ಯುತ್ ಮಂಡಲ ಎನ್ನುವರು. ಪ್ರಶ್ನೆ ಎರಡು, ವಿದ್ಯುತ್ ಪ್ರವಾಹದ ಏಕಮಾನವನ್ನು ವ್ಯಾಖ್ಯಾನಿಸಿ. ವಿದ್ಯುತ್ ಪ್ರವಾಹವನ್ನು ಆಂಪಿಯರ್ ಎಂಬ ಏಕಮಾನದಿಂದ ವ್ಯಕ್ತಪಡಿಸಲಾಗುತ್ತದೆ. ಒಂದು ಆಂಪಿಯರ್ ವಿದ್ಯುತ್ ಪ್ರವಾಹದ ರಚನೆಯು ಪ್ರತಿ ಸೆಕೆಂಡಿಗೆ ಒಂದು ಕೂಲಂಬ್ ಆವೇಶದ ಪ್ರವಾಹವಾಗಿದೆ. One ampere is equal to one coulomb upon one second. ಒಂದು ಕೂಲಂಬ್ ಆವೇಶವನ್ನು ರೂಪಿಸಿದ ಎಲೆಕ್ಟ್ರಾನ್ಗಳ ಸಂಖ್ಯೆಯನ್ನು ಲೆಕ್ಕ ಮಾಡಿರಿ. ಎಲೆಕ್ಟ್ರಾನ್ಗಳ ಸಂಖ್ಯೆ ಇಂಟು ಒಂದು ಎಲೆಕ್ಟ್ರಾನ್ನ ಆವೇಶ is equal to ಒಂದು ಕೂಲಂಬ್. ಎಲೆಕ್ಟ್ರಾನ್ನ ಸಂಖ್ಯೆ ಇಂಟು ಒಂದು ಎಲೆಕ್ಟ್ರಾನ್ನ ಆವೇಶ ಎಂದರೆ one point six into ten raise to minus nineteen coulomb is equal to ಒಂದು ಕೂಲಂಬ್. ಎಲೆಕ್ಟ್ರಾನ್ಗಳ ಸಂಖ್ಯೆ is equal to one coulomb divided by one point six into ten raise to minus nineteen coulomb. ಎಲೆಕ್ಟ್ರಾನ್ಗಳ ಸಂಖ್ಯೆ is equal to zero point six into ten raise to nineteen. ಎಲೆಕ್ಟ್ರಾನ್ಗಳ ಸಂಖ್ಯೆ is equal to six into ten raise to eighteen. ಪುಟ ಸಂಖ್ಯೆ ತೊಂಬತ್ನಾಲ್ಕು. ಪ್ರಶ್ನೆ ಒಂದು, ವಾಹಕದ ಮೂಲಕ ವಿಭವಾಂತರವನ್ನು ನಿರ್ವಹಿಸಲು ಸಹಾಯ ಮಾಡುವ ಸಾಧನವನ್ನು ಹೆಸರಿಸಿ. ಒಂದು ಅಥವಾ ಅಧಿಕ ವಿದ್ಯುತ್ ಕೋಶಗಳಿಂದ ಕೂಡಿದ ಬ್ಯಾಟರಿಗಳಿಂದ ಉತ್ಪಾದಿಸಬಹುದು. ಪ್ರಶ್ನೆ ಎರಡು, ಎರಡು ಬಿಂದುಗಳ ನಡುವಿನ ವಿಭವಾಂತರ ಒಂದು ವೋಲ್ಟ್. ಈ ಹೇಳಿಕೆಯ ಅರ್ಥ ತಿಳಿಸಿರಿ. ವಿದ್ಯುತ್ ವಿಭವಾಂತರದ ಎಸ್ಐ ಏಕಮಾನ ವೋಲ್ಟ್. ಯಾವುದೇ ಅನುಕ್ರಮ ವಿದ್ಯುತ್ ವಾಹಕದ ಎರಡು ಬಿಂದುಗಳ ನಡುವೆ ಒಂದು ಕೂಲಂಬ್ ಆವೇಶವನ್ನು ಒಂದು ಬಿಂದುವಿನಿಂದ ಇನ್ನೊಂದು ಬಿಂದುವಿಗೆ ತರುವಲ್ಲಿ ಒಂದು ಜೌಲ್ ಕೆಲಸ ನಡೆದರೆ ಇದನ್ನು ಒಂದು ವೋಲ್ಟ್ ಒನ್ ವಿ ವಿಭವಾಂತರ ಎನ್ನುವರು. One volt is equal to one joule divided by one coulomb. Volt ವಿದ್ಯುತ್ ಕೋಶದ ಮೂಲಕ ಹಾದು ಹೋಗುವ ಪ್ರತಿಯೊಂದು ಕೂಲಂಬ್ ಆವೇಶಗಳಿಗೆ ಎಷ್ಟು ಶಕ್ತಿಯನ್ನು ಒದಗಿಸಲಾಗುತ್ತದೆ? V is equal to W upon Q.
W is equal to V into Q, W is equal to six V into one coulomb, W is equal to six joule. ಪುಟ ಸಂಖ್ಯೆ ಒಂದೂರ ಮೂರು. ಪ್ರಶ್ನೆ ಒಂದು, ವಾಹಕದ ರೋಧವು ಯಾವ ಅಂಶಗಳ ಮೇಲೆ ಅವಲಂಬಿತವಾಗಿದೆ? ವಾಹಕದ ಉದ್ದ, ವಾಹಕದ ಅಡ್ಡಕೊಯ್ತ, ವಸ್ತುವಿನ ಪ್ರಾಕೃತಿಕ ಗುಣ, ವಸ್ತುವಿನ ತಾಪ. ಪ್ರಶ್ನೆ ಎರಡು, ಒಂದೇ ರೀತಿಯ ವಸ್ತುವಿನ ದಪ್ಪವಾದ ತಂತಿ ಅಥವಾ ತೆಳುವಾದ ತಂತಿಯನ್ನು ಒಂದೇ ಮೂಲಕ್ಕೆ ಸಂಪರ್ಕಿಸಿದಾಗ ಯಾವ ತಂತಿಯ ಮೂಲಕ ವಿದ್ಯುತ್ ಸುಲಭವಾಗಿ ಹರಿಯುತ್ತದೆ ಮತ್ತು ಹೇಗೆ? ದಪ್ಪ ತಂತಿಯ ಮೂಲಕ ವಿದ್ಯುತ್ ಸುಲಭವಾಗಿ ಹರಿಯುತ್ತದೆ, ಏಕೆಂದರೆ ದಪ್ಪ ತಂತಿಯ ರೋಧವು ಕಡಿಮೆ ಇರುತ್ತದೆ. ವಾಹಕದ ರೋಧವು ವಸ್ತುವಿನ ಅಡ್ಡಕೊಯ್ತಕ್ಕೆ ವಿಲೋಮಾನುಪಾತದಲ್ಲಿರುತ್ತದೆ, ಅಂದರೆ R is proportional to one upon A. ವಿದ್ಯುತ್ ಅವಯವದ ರೋಧವು ಸ್ಥಿರಾಂಕವಾಗಿದ್ದು ಅದರ ಎರಡು ತುದಿಗಳಲ್ಲಿನ ವಿಭವಾಂತರವು ಅದರ ಹಿಂದಿನ ಮೌಲ್ಯದ ಅರ್ಧದಷ್ಟು ಕಡಿಮೆಯಾದರೆ ಅದರ ಮೂಲಕ ಹರಿಯುವ ವಿದ್ಯುತ್ನಲ್ಲಿ ಆಗುವ ಬದಲಾವಣೆ ಏನು? V is equal to I R, I is equal to V divided by R. ವಿಭವಾಂತರ ಅದರ ಹಿಂದಿನ ಮೌಲ್ಯದ ಅರ್ಧದಷ್ಟು ಕಡಿಮೆಯಾದರೆ V is equal to V divided by two. I is equal to V upon R ಸೂತ್ರವನ್ನು ಹಚ್ಚಿದಾಗ ವಿ ಇದ್ದಲ್ಲಿ ವಿ ಅಪಾನ್ ಟು ಬೆಲೆಯನ್ನು ತುಂಬಿದಾಗ I is equal to one upon two into V upon R. I is equal to one upon two V upon R ಇದ್ದಲ್ಲಿ ಐ ಅನ್ನು ಆದೇಶಿಸಿದಾಗ ವಿಭವಾಂತರವು ಅರ್ಧದಷ್ಟು ಕಡಿಮೆಯಾದಾಗ ಅದರ ಮೂಲಕ ಹರಿಯುವ ವಿದ್ಯುತ್ ಪ್ರವಾಹವು ಅರ್ಧದಷ್ಟಾಗುತ್ತದೆ. ವಿದ್ಯುತ್ ಟೋಸ್ಟರ್ ಮತ್ತು ವಿದ್ಯುತ್ ಇಸ್ತ್ರಿ ಪೆಟ್ಟಿಗೆಯ ಸುರುಳಿಗಳನ್ನು ಶುದ್ಧ ಲೋಹದ ಬದಲಿಗೆ ಮಿಶ್ರಲೋಹಗಳಿಂದ ತಯಾರಿಸಿರುತ್ತಾರೆ ಏಕೆ? ಏಕೆಂದರೆ ಮಿಶ್ರಲೋಹದ ರೋಧಶೀಲತೆಯು ಅಥವಾ ಕರಗುವ ಬಿಂದು ಅದರ ಶುದ್ಧ ಲೋಹಗಳಿಗಿಂತ ಸಾಮಾನ್ಯವಾಗಿ ಹೆಚ್ಚಿನದಾಗಿರುತ್ತದೆ. ಇವು ಹೆಚ್ಚಿನ ತಾಪಮಾನದಲ್ಲಿ ಸುಲಭವಾಗಿ ದಹಿಸುವುದಿಲ್ಲ. ಕೋಷ್ಟಕ ಹನ್ನೆರಡು ಪಾಯಿಂಟ್ ಎರಡರಲ್ಲಿನ ದತ್ತಾಂಶವನ್ನು ಬಳಸಿಕೊಂಡು ಈ ಕೆಳಗಿನ ಪ್ರಶ್ನೆಗಳನ್ನು ಉತ್ತರಿಸಿ. ಕಬ್ಬಿಣ ಮತ್ತು ಪಾದರಸಗಳಲ್ಲಿ ಉತ್ತಮವಾದ ವಾಹಕ ಯಾವುದು? ಉತ್ತಮವಾದ ವಾಹಕ ಕಬ್ಬಿಣ, ರೋಧಶೀಲತೆ ಕಡಿಮೆಯಾಗಿದೆ, ಹತ್ತು ಇಂಟು ಹತ್ತರ ಘಾತಾಂಕ ಮೈನಸ್ ಎಂಟು ಓಮ್ ಮೀಟರ್. ದುರ್ಬಲ ವಾಹಕ ಪಾದರಸ ರೋಧಶೀಲತೆ ಹೆಚ್ಚಾಗಿದೆ, ತೊಂಬತ್ನಾಲ್ಕು ಇಂಟು ಹತ್ತರ ಘಾತಾಂಕ ಮೈನಸ್ ಎಂಟು ಓಮ್ ಮೀಟರ್. ಯಾವ ವಸ್ತು ಅತ್ಯುತ್ತಮ ವಾಹಕವಾಗಿದೆ? ಅತ್ಯುತ್ತಮ ವಾಹಕ ಬೆಳ್ಳಿ, ಏಕೆಂದರೆ ರೋಧಶೀಲತೆ ಕಡಿಮೆಯಾಗಿದೆ, one point six zero into ten raise to minus eight ohm meter. ಪುಟ ಸಂಖ್ಯೆ ನೂರ ಎಂಟು. ಎರಡು ವೋಲ್ಟ್ನ ಮೂರು ಶುಷ್ಕ ಕೋಶಗಳು, ಒಂದು ರೋಧಕ ಐದು ಓಮ್, ಒಂದು ರೋಧಕ ಎಂಟು ಓಮ್, ಒಂದು ರೋಧಕ ಹನ್ನೆರಡು ಓಮ್ ಮತ್ತು ಪ್ಲಗ್ ಕೀ ಇವುಗಳನ್ನು ಸರಣಿ ಕ್ರಮದಲ್ಲಿ ಸಂಯೋಜಿಸಿ ಒಂದು ವಿದ್ಯುತ್ ಮಂಡಲದ ರೇಖಾಚಿತ್ರವನ್ನು ರಚಿಸಿ. ಆರ್ ಒನ್ ಇದ್ದಲ್ಲಿ ಐದು ಓಮ್, ಆರ್ ಟು ಇದ್ದಲ್ಲಿ ಎಂಟು ಓಮ್, ಆರ್ ತ್ರೀ ಇದ್ದಲ್ಲಿ ಹನ್ನೆರಡು ಓಮ್. ಪ್ಲಗ್ ಕೀ ಮತ್ತು ಎರಡು ವೋಲ್ಟ್ನ ಮೂರು ಶುಷ್ಕ ಕೋಶಗಳು ಅಂದರೆ ಆರು ವೋಲ್ಟ್. ಈ ರೀತಿ ವಿದ್ಯುತ್ ಮಂಡಲದ ರೇಖಾಚಿತ್ರವನ್ನು ರಚಿಸಬಹುದು. ಒಂದರಲ್ಲಿಯ ಮಂಡಲ ರೇಖಾಚಿತ್ರವನ್ನು ಮತ್ತೊಮ್ಮೆ ರಚಿಸಿರಿ. ರೋಧಕದಲ್ಲಿ ಪ್ರವಹಿಸುತ್ತಿರುವ ವಿದ್ಯುತ್ ಪ್ರವಾಹವನ್ನು ಅಳೆಯಲು ಅಮ್ಮೀಟರನ್ನು ಮತ್ತು ಹನ್ನೆರಡು ವೋಲ್ಟ್ನ ರೋಧಕದ ತುದಿಗಳ ನಡುವಿನ ವಿಭವಾಂತರವನ್ನು ಅಳೆಯಲು ವೋಲ್ಟ್ ಮೀಟರನ್ನು ಜೋಡಿಸಿರಿ. ಅಮ್ಮೀಟರ್ ಮತ್ತು ವೋಲ್ಟ್ ಮೀಟರ್ನ ಸೂಚ್ಯಂಕ ಎಷ್ಟಿರಬಹುದು? ಅದೇ ಚಿತ್ರ ಮತ್ತೊಮ್ಮೆ ರಚಿಸಿದಾಗ ಆರ್ ತ್ರೀ ಮೂಲಕ ಹನ್ನೆರಡು ಓಮ್ನ ಮೂಲಕ ವೋಲ್ಟ್ ಮೀಟರನ್ನು ಜೋಡಿಸಿದಾಗ V equal to I R, I equal to V upon R. I is equal to V ಎಂದರೆ ಆರು ವೋಲ್ಟ್, ಆರ್ ಎಂದರೆ ಇಪ್ಪತ್ತೈದು ohm, I is equal to zero point ಇಪ್ಪತ್ನಾಲ್ಕು ಅಂಪೇರ್. ಇದು ಅಮ್ಮೀಟರ್ನ ಸೂಚ್ಯಂಕವಾಗಿದೆ. ಆರ್ ಎಂದರೆ R one plus R two plus R three, ಹನ್ನೆರಡು ಪ್ಲಸ್ ಎಂಟು ಇಪ್ಪತ್ತು, ಇಪ್ಪತ್ತು ಪ್ಲಸ್ ಐದು ಇಪ್ಪತ್ತೈದು. I is equal to zero point ಇಪ್ಪತ್ನಾಲ್ಕು ಅಂಪೇರ್. ಇದು ಅಮ್ಮೀಟರ್ನ ಸೂಚ್ಯಂಕ. V equal to I R, V equal to I ಎಂದರೆ ಹನ್ನೆರಡು into R zero point two four, ರೋಧ ಹನ್ನೆರಡು, I zero point two four, V equal to two point eight eight volt. Volt ಮೀಟರ್ನ ಸೂಚ್ಯಂಕವಾಗಿದೆ. ಪುಟ ಸಂಖ್ಯೆ ನೂರ ಹನ್ನೆರಡು. ಕೆಳಗಿನವುಗಳನ್ನು ಸಮಾಂತರವಾಗಿ ಸಂಪರ್ಕಿಸಿದಾಗ ಸಮಾನ ರೋಧವನ್ನು ನಿರ್ಣಯಿಸಿ. ಎ ಒನ್ ಓಮ್ ಮತ್ತು ten raise to six ohm, B one ohm ಮತ್ತು ten raise to three ohm ಹಾಗೂ ten raise to six ohm. One ohm ಮತ್ತು ten raise to six ohm ಸಮಾಂತರವಾಗಿ ಸಂಪರ್ಕಿಸಿದಾಗ one upon R P equal to one upon R one plus one upon R two, one upon R P equal to one upon one plus one upon ಹತ್ತರ ಘಾತಾಂಕ ಆರು.
ಲಸ ten raise to six plus one upon ten raise to six, ten raise to six divided by ten raise to six plus one. R P equal to one double zero double zero double zero one double zero double zero zero one. R P equal to zero point nine nine equal to one ohm. B one upon R P equal to one upon R one plus one upon R two plus one upon R three. One upon R P equal to one upon one plus one upon ten raise to three plus one upon ten raise to six. One ten raise to three ten raise to ಸಿಕ್ಸ್ಗಳ ಲಸ ten raise to six, ten raise to six plus ten raise to three plus one. R P equal to ten raise to six ಮೇಲ್ಗಡೆ ಬರುತ್ತದೆ, ten raise to six plus ten raise to three plus one. R P equal to one double zero double zero double zero divided by one double zero one double zero one. R P equal to zero point nine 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 ohm. ವಿದ್ಯುತ್ ದೀಪದ ರೋಧ ನೂರು ಓಮ್, ಒಂದು ಟೋಸ್ಟರ್ನ ರೋಧ ಐವತ್ತು ಓಮ್ ಹಾಗೂ ನೀರಿನ ಫಿಲ್ಟರ್ನ ರೋಧ ಐದುನೂರು ಓಮ್. ಇವುಗಳನ್ನು ಎರಡು ನೂರ ಇಪ್ಪತ್ತು ಆಕರಕ್ಕೆ ಸಮಾಂತರವಾಗಿ ಜೋಡಿಸಲಾಗಿದೆ. ಈ ಮೂರು ಉಪಕರಣಗಳು ಬಳಸುವ ವಿದ್ಯುತ್ ಪ್ರವಾಹವನ್ನು ಬಳಸುವ ಒಂದು ಇಸ್ತ್ರಿ ಪೆಟ್ಟಿಗೆಯನ್ನು ಅದೇ ಆಕಾರಕ್ಕೆ ಜೋಡಿಸಲಾಗಿದೆ. ಈ ಇಸ್ತ್ರಿ ಪೆಟ್ಟಿಗೆಯ ರೋಧ ಮತ್ತು ಅದರ ಮೂಲಕ ಪ್ರವಹಿಸುವ ವಿದ್ಯುತ್ ಪ್ರಮಾಣವೆಷ್ಟು? One upon R P equal to one upon R one plus one upon R two plus one upon R three. One upon hundred plus one upon fifty plus one upon five hundred. ನೂರು, ಐವತ್ತು ಮತ್ತು ಐದುನೂರುಗಳ ಲಸ ಐದುನೂರು. Sixteen upon five hundred. R P equal to five hundred upon sixteen. V equal to I R, I equal to V upon R. I equal to two twenty divided by five hundred upon sixteen. R ಎಂದರೆ I equal to two twenty into sixteen upon five hundred. I equal to seven point zero four ampere. R equal to V upon I. R equal to two twenty upon seven point zero four. R equal to thirty one point two five ohm. ವಿದ್ಯುತ್ ಉಪಕರಣಗಳನ್ನು ಸರಣಿ ಕ್ರಮದಲ್ಲಿ ಜೋಡಿಸುವ ಸ್ಥಾನದಲ್ಲಿ ಬದಲು ಸಮಾಂತರವಾಗಿ ಜೋಡಿಸುವುದರಿಂದ ಆಗುವ ಪ್ರಯೋಜನಗಳೇನು? ವಿದ್ಯುತ್ ಪ್ರವಾಹವನ್ನು ವಿಭಜಿಸುತ್ತದೆ, ಒಟ್ಟು ರೋಧ ಕಡಿಮೆ ಮಾಡಬಹುದು, ವಿಭಿನ್ನ ವಿದ್ಯುತ್ ಪ್ರವಾಹ ಅಗತ್ಯವಿದ್ದಾಗ ಇದು ಸಹಾಯಕವಾಗಿದೆ. ಈ ಜೋಡಣೆಯಲ್ಲಿ ಒಂದು ಉಪಕರಣ ಹಾಳಾದರೆ ಉಳಿದವುಗಳು ಕಾರ್ಯನಿರ್ವಹಿಸುತ್ತಿರುತ್ತವೆ. ಎರಡು ಓಮ್, ಮೂರು ಓಮ್ ಮತ್ತು ಆರು ಓಮ್ ರೋಧಕ ರೋಧಗಳನ್ನು ಹೊಂದಿರುವ ಮೂರು ರೋಧಕಗಳನ್ನು ಯಾವ ರೀತಿ ಜೋಡಿಸುವುದರಿಂದ ಅವುಗಳ ಸಂಯೋಜನೆಯ ಒಟ್ಟು ರೋಧ ನಾಲ್ಕು ಓಮ್, ಒಂದು ಓಮ್ ಆಗಿರುತ್ತದೆ.
ಮೂರು ಓಮ್ ಆರು ಓಮ್ ಸಮಾಂತರವಾಗಿ ಜೋಡಿಸಿ ಎರಡು ಓಮ್ ಸರಣಿಯಲ್ಲಿ ಜೋಡಿಸಿದಾಗ one upon three plus one upon six is equal to two plus one upon six ಅಂದರೆ three upon six, six upon three equal to ಎರಡು ohm, two plus two equal to four ohm ಆಗುತ್ತದೆ. ಅದೇ ರೀತಿ ಎರಡು ಓಮ್, ಮೂರು ಓಮ್, ಆರು ಓಮ್ ಇವುಗಳನ್ನು ಸಮಾಂತರವಾಗಿ ಜೋಡಿಸಿದಾರ ಜೋಡಿಸಿದಾಗ one upon two plus one upon three plus one upon six, three plus two plus one upon six, six upon six is equal to ಒಂದು ಓಮ್ ಆಗುತ್ತದೆ. ಹನ್ನೆರಡು ಓಮ್ ಮತ್ತು ಇಪ್ಪತ್ನಾಲ್ಕು ಓಮ್ ಹೊಂದಿರುವ ನಾಲ್ಕು ರೋಧಕಗಳನ್ನು ಯಾವ ರೀತಿ ಸಂಯೋಜಿಸುವುದರಿಂದ ಅತಿ ಹೆಚ್ಚಿನ ಅತಿ ಕಡಿಮೆ ರೋಧವನ್ನು ಪಡೆಯಬಹುದು? ಅತಿ ಹೆಚ್ಚಿನ ರೋಧ R one is equal to R S equal to R one plus R two plus R three plus R four, four plus eight plus ಹನ್ನೆ twelve plus twenty four equal to forty eight ohm. ಅತಿ ಕಡಿಮೆ ರೋಧ one upon R P equal to one upon R one plus one upon R two plus one upon R three plus one upon R four, one upon four plus one upon eight plus one upon twelve plus one upon twenty four, six plus three plus two plus one divided by twenty four, twenty four upon twelve equal to twelve ohm. ಪುಟ ಸಂಖ್ಯೆ ನೂರ ಹದಿನೈದು. ತಾಪನ ಘಟಕಗಳು ಹೊಳೆಯುವಂತೆ ವಿದ್ಯುತ್ ಹೀಟರ್ನ ಸುರುಳಿಯು ಏಕೆ ಹೊಳೆಯುವುದಿಲ್ಲ? ತಾಪನ ಘಟಕಗಳು ಅತಿ ಹೆಚ್ಚಿನ ರೋಧವನ್ನು ಹೊಂದಿರುತ್ತವೆ. ಇಲ್ಲಿ ವಿದ್ಯುತ್ ಶಕ್ತಿ ಹರಿದಾಗ ಹೆಚ್ಚು ಶಾಖವು ಉತ್ಪತ್ತಿಯಾಗಿ ಹೊಳೆಯುತ್ತದೆ. ಆದರೆ ವಿದ್ಯುತ್ ಹೀಟರ್ನ ಸುರುಳಿಯ ರೋಧವು ತಾಪನ ಘಟಕಗಳಿಗಿಂತ ಕಡಿಮೆ ಇರುವುದರಿಂದ ಇಲ್ಲಿ ವಿದ್ಯುತ್ ಶಕ್ತಿ ಹರಿದಾಗ ಕೆಂಪಾಗಿ ಹೊಳೆಯುವುದಿಲ್ಲ. ಒಂದು ಗಂಟೆಯಲ್ಲಿ ಐವತ್ತು ವೋಲ್ಟ್ ವಿಭವಾಂತರದ ಮೂಲಕ ತೊಂಬತ್ತಾರು ಸಾವಿರ ಕೂಲಂ ಆವೇಶಗಳನ್ನು ಸ್ಥಾನಾಂತರಿಸಿದಾಗ ಉತ್ಪತ್ತಿಯಾಗುವ ಉಷ್ಣವನ್ನು ಲೆಕ್ಕಾಚಾರ ಮಾಡಿರಿ. T equal to one hour equal to sixty into sixty equal to three thousand six hundred second. V equal to fifty volt. Q is equal to ninety six thousand coulomb. H equal to ಎಷ್ಟು? I equal to Q upon T equal to ninety six thousand divided by thirty six hundred equal to eighty upon three. H equal to V I T equal to fifty into eighty by three into thirty six hundred equal to four forty eight double zero double zero zero equal to four point eight into ten raise to six. ಇಪ್ಪತ್ತು ಓಮ್ ರೋಧವನ್ನು ಹೊಂದಿರುವ ಇಸ್ತ್ರಿ ಪೆಟ್ಟಿಗೆಯ ಇಸ್ತ್ರಿ ಪೆಟ್ಟಿಗೆಯು ಐದು ಅಂಪೇರ್ ವಿದ್ಯುತ್ ಪ್ರವಾಹವನ್ನು ಉಪಯೋಗಿಸಿಕೊಳ್ಳುತ್ತದೆ. ಮೂವತ್ತು ಸೆಕೆಂಡ್ಗಳಲ್ಲಿ ಉತ್ಪತ್ತಿಯಾದ ಉಷ್ಣವನ್ನು ಕಂಡುಹಿಡಿಯಿರಿ. ಸೂತ್ರ H equal to I square R T. R ಎಂದರೆ ಇಪ್ಪತ್ತು ಓಮ್, I ಎಂದರೆ ಐದು ಅಂಪೇರ್, ಟಿ ಎಂದರೆ ಮೂವತ್ತು second. Five square into twenty into thirty fifteen thousand is equal to one point five into ten raise to four joule. ಪುಟ ಸಂಖ್ಯೆ ನೂರ ಹದಿನೇಳು.
ವಿದ್ಯುತ್ ಪ್ರವಾಹದಿಂದ ವಿತರಿಸಲಾದ ಶಕ್ತಿಯ ದರವು ಏನನ್ನು ನಿರ್ಧರಿಸುತ್ತದೆ? ವಿದ್ಯುತ್ ಮಂಡಲದಲ್ಲಿ ಶಕ್ತಿ ಬಳಕೆಯಾಗುವ ದರವನ್ನು ವಿದ್ಯುತ್ ಸಾಮರ್ಥ್ಯ ಎನ್ನುವರು. ಈ ದರವೇ ವಿದ್ಯುತ್ ಉಪಕರಣದ ದರ ಸಾಮರ್ಥ್ಯವಾಗಿದೆ. ಒಂದು ವಿದ್ಯುತ್ ಮೋಟಾರ್ ಎರಡುನೂರ ಇಪ್ಪತ್ತು ವೋಲ್ಟ್ ವಿದ್ಯುತ್ ಮೂಲದಿಂದ ಐದು ಅಂಪೇರ್ ವಿದ್ಯುತ್ ಪ್ರವಾಹವನ್ನು ತೆಗೆದುಕೊಳ್ಳುತ್ತದೆ. ಮೋಟಾರಿನ ಸಾಮರ್ಥ್ಯ ಮತ್ತು ಎರಡು ಗಂಟೆಯಲ್ಲಿ ಮೋಟಾರ್ ಬಳಸಿದ ಶಕ್ತಿಯನ್ನು ಕಂಡುಹಿಡಿಯಿರಿ. V equal to two twenty volt, I equal to five ampere, T equal to two into sixty into sixty equal to seven thousand two hundred second. P equal to V I, P equal to two twenty into five, P equal to one thousand one hundred watt. Energy is equal to P into T, one thousand one hundred into seven thousand two hundred equal to seven nine two double zero double zero equal to seven point nine two into ten raised to six joule. ಪುಟ ಸಂಖ್ಯೆ ನೂರ ಹದಿನೆಂಟು. ಅಭ್ಯಾಸದ ಪ್ರಶ್ನೆಗಳು. ರೋಧ ಆರ್ ಹೊಂದಿರುವ ಒಂದು ತಂತಿಯನ್ನು ಐದು ಸಮಾನ ಭಾಗಗಳಾಗಿ ಕತ್ತರಿಸಲಾಗಿದೆ. ನಂತರ ಈ ಭಾಗಗಳನ್ನು ಸಮಾಂತರವಾಗಿ ಸಂಪರ್ಕಿಸಲಾಗುತ್ತದೆ. ಈ ಸಂಯೋಜನೆಯ ರೋಧವು ಆರ್ ಡ್ಯಾಶ್ ಆದರೆ ಆರ್ ಅಪಾನ್ ಆರ್ ಡ್ಯಾಶ್ನ ಅನುಪಾತವು ಎ ಒಂದು ಅಪಾನ್ ಇಪ್ಪತ್ತೈದು, B one upon five, C five, D twenty five. ಸರಿಯಾದ ಉತ್ತರ ಡಿ ಟ್ವೆಂಟಿ ಫೈವ್. ಈ ಕೆಳಗಿನ ಯಾವ ಪದಗಳು ಮಂಡಲದಲ್ಲಿ ವಿದ್ಯುತ್ ಸಾಮರ್ಥ್ಯವನ್ನು ಪ್ರತಿನಿಧಿಸುವುದಿಲ್ಲ? ಸರಿಯಾದ ಉತ್ತರ I R square. ವಿದ್ಯುತ್ ಬಲ್ಬ್ನು ಎರಡುನೂರ ಇಪ್ಪತ್ತು ವೋಲ್ಟ್ ಮತ್ತು ನೂರು ವ್ಯಾಟ್ ಎಂದು ನಮೂದಿಸಲಾಗಿದೆ. ಈ ಬಲ್ಬ್ನ ನೂರ ಹತ್ತು ವೋಲ್ಟ್ನಲ್ಲಿ ಕಾರ್ಯನಿರ್ವಹಿಸಿದರೆ ಅದರಲ್ಲಿನ ಬಳಕೆಯಾದ ಸಾಮರ್ಥ್ಯ ಎಷ್ಟು? ಎ ನೂರು ವ್ಯಾಟ್, ಬಿ ಎಪ್ಪತ್ತೈದು ವ್ಯಾಟ್, ಸಿ ಐವತ್ತು ವ್ಯಾಟ್, ಡಿ ಇಪ್ಪತ್ತೈದು ವ್ಯಾಟ್. ಸರಿಯಾದ ಉತ್ತರ ಡಿ ಇಪ್ಪತ್ತೈದು ವ್ಯಾಟ್. ಸಮಾನವಾದ ಉದ್ದ ಮತ್ತು ವ್ಯಾಸವುಳ್ಳ ಒಂದೇ ರೀತಿಯ ಎರಡು ವಸ್ತುಗಳನ್ನು ಮೊದಲು ಸರಣಿ ಕ್ರಮದಲ್ಲಿ, ನಂತರ ಸಮಾಂತರ ಕ್ರಮದಲ್ಲಿ ಒಂದೇ ವಿಭವಾಂತರಕ್ಕೆ ಅಡ್ಡಲಾಗಿ ಸಂಪರ್ಕಿಸಲಾಗಿದೆ. ಸರಣಿ ಕ್ರಮದಲ್ಲಿ ಮತ್ತು ಸಮಾಂತರ ಕ್ರಮದಲ್ಲಿ ಉತ್ಪತ್ತಿಯಾದ ಶಾಖದ ಅನುಪಾತ ಎ ಒನ್ ಅನುಪಾತ ಎರಡು, ಬಿ ಎರಡು ಅನುಪಾತ ಒಂದು, ಸಿ ಒಂದು ಅನುಪಾತ ನಾಲ್ಕು, ಡಿ ನಾಲ್ಕು ಅನುಪಾತ ಒಂದು. ಸರಿಯಾದ ಉತ್ತರ ಸಿ ಒಂದು ಅನುಪಾತ ನಾಲ್ಕು. ಎರಡು ತುದಿಗಳ ನಡುವೆ ವಿಭವಾಂತರವನ್ನು ಅಳತೆ ಮಾಡಲು ವೋಲ್ಟ್ ಮೀಟರನ್ನು ಹೇಗೆ ಸಂಪರ್ಕಿಸಬೇಕು? ವಿಭವಾಂತರವನ್ನು ಅಳೆಯಲು ಬಳಸುವ ಉಪಕರಣ ವೋಲ್ಟ್ ಮೀಟರ್. ಯಾವಾಗಲೂ ಇದನ್ನು ಸಮಾಂತರವಾಗಿ ಜೋಡಿಸುತ್ತಾರೆ. ಒಂದು ತಾಮ್ರದ ತಂತಿಯು ಜೀರೋ ಪಾಯಿಂಟ್ ಫೈವ್ ಮಿಲಿಮೀಟರ್ ವ್ಯಾಸವನ್ನು ಮತ್ತು one point six into ten raise to minus eight ohm metre ರೋಧಕತೆಯನ್ನು ಹೊಂದಿದೆ. ಅದರ ರೋಧ ಹತ್ತು ಓಮ್ನಷ್ಟಾಗಿಸಲು ಅದರ ಉದ್ದ ಎಷ್ಟಿರಬೇಕು? ತಂತಿಯ ವ್ಯಾಸವನ್ನು ದ್ವಿಗುಣಗೊಳಿಸಿದರೆ ಅದರ ರೋಧವು ಎಷ್ಟು ಬದಲಾಗುತ್ತದೆ?
ಕೊಟ್ಟಿರುವ ಲೋಹದ ತಂತಿಯ ರೋಧವು is equal to ಹತ್ತು ಓಮ್ ಆಗಿದೆ. ತಂತಿಯ ವ್ಯಾಸ D equal to zero point five M M is equal to zero point zero zero five M ಮತ್ತು ತಂತಿಯ ಉದ್ದ ಎಲ್ ಈಕ್ವಲ್ ಟು ಎಷ್ಟು? ರೋಧಶೀಲತೆ rho equal to R A divided by L is equal to R pi D square upon four L. I equal to R pi D square divided by four is equal to L is equal to R pi D square upon four is equal to ten into three point one four into zero point zero zero five square divided by four equal to one two two point seven two meter. ದ್ವಿಗುಣಗೊಳಿಸಿದರೆ two into zero point five equal to one M M is equal to zero point zero zero one meter. R is equal to two point five ohm. ರೋಧಕದ ನಡುವಿನ ವಿಭವಾಂತರ ವಿ ಮತ್ತು ಅದಕ್ಕನುಗುಣವಾಗಿ ಅದರಲ್ಲಿ ಪ್ರವಹಿಸುವ ವಿದ್ಯುತ್ ಪ್ರವಾಹ ಐಗಳ ವಿವಿಧ ಮೌಲ್ಯಗಳನ್ನು ನೀಡಲಾಗಿದೆ. I ampere, V volt. V ಮತ್ತು ಐಗಳ ನಡುವೆ ರೇಖಾ ನಕ್ಷೆಯನ್ನು ರಚಿಸಿ ಈ ರೋಧಕದ ರೋಧವನ್ನು ಕಂಡುಹಿಡಿಯಿರಿ. ವಿಭವಾಂತರ ವಿದ್ಯುತ್ ಪ್ರವಾಹ is equal to one upon R is equal to B C upon A C equal to two upon six point eight. R is equal to six point eight upon two equal to three point four ohm. ಬ್ಯಾಟರಿಯನ್ನು ಒಂದು ರೋಧಕದ ಜೊತೆ ಸಂಪರ್ಕಿಸಿದಾಗ ಅದರಲ್ಲಿನ ವಿದ್ಯುತ್ ಪ್ರವಾಹವು two point five M A micro ampere ಆಗಿರುತ್ತದೆ. ಆಗ ರೋಧಕದ ರೋಧವನ್ನು ಕಂಡುಹಿಡಿಯಿರಿ. L equal to two point five M A equal to two point five into ten raise to minus three ampere. R is equal to twelve upon two point five into ten raise to minus three. R is equal to four point eight into ten raise to three ಅಥವಾ four point eight kilo ohm. Nine volt ಬ್ಯಾಟರಿಯನ್ನು zero point two ohm, zero point three ohm, zero point four ohm, zero point five ohm ಮತ್ತು ಟ್ವೆಲ್ವ್ ಓಮ್ಗಳ ರೋಧಕಗಳೊಂದಿಗೆ ಸರಣಿ ಕ್ರಮದಲ್ಲಿ ಸಂಪರ್ಕಿಸಲಾಗಿದೆ. ಹನ್ನೆರಡು ಓಮ್ ರೋಧದ ಮೂಲಕ ಪ್ರವಹಿಸುವ ವಿದ್ಯುತ್ ಪ್ರವಾಹ ಎಷ್ಟು? R is equal to zero point two plus zero point three plus zero point four plus zero point five plus twelve equal to thirteen point four ohm. V equal to nine volt. I equal to V upon R equal to nine upon thirteen point four equal to zero point six seven one ampere. ರೋಧದ ಎಷ್ಟು ರೋಧಕಗಳನ್ನು ಸಮಾಂತರ ಕ್ರಮದಲ್ಲಿ ಎರಡುನೂರ ಇಪ್ಪತ್ತು ವೋಲ್ಟ್ ವಿದ್ಯುತ್ ಮೂಲಕ್ಕೆ ಸಂಯೋಜಿಸಿದಾಗ ಐದು ಅಂಪೇರ್ ವಿದ್ಯುತ್ ಪ್ರವಾಹ ಉಂಟಾಗುತ್ತದೆ? V equal to I R, R equal to V upon I, V equal to two twenty volt, I equal to five ampere. R equal to V upon I is equal to one upon R into one upon one seventy six. R is equal to one seventy six divided by X. X is equal to one seventy six into five upon two twenty equal to four.
ಸಿಕ್ಸ್ ಓಮ್ನ ಮೂರು ರೋಧಕಗಳನ್ನು ಹೇಗೆ ಸಂಯೋಜಿಸಿದರೆ ಅದರ ಸಂಯೋಜನೆಯ ರೋಧವು ಒಂಬತ್ತು ಓಮ್, ನಾಲ್ಕು ಓಮ್ ಆಗಿರುವಂತೆ ಮಾಡುವಿರಿ? ಆರು ಓಮ್ ಆರು ಓಮ್ನ ಎರಡು ರೋಧಕಗಳನ್ನು ಸಮಾಂತರವಾಗಿ ಮತ್ತು ಒಂದು ಸರಣಿಯಲ್ಲಿ ಜೋಡಿಸಿದಾಗ one upon six plus one upon six equal to three ohm, six ohm plus three ohm equal to ಒಂಬತ್ತು ಓಮ್ ಆಗುತ್ತದೆ. ಅದೇ ರೀತಿ ಆರು ಓಮ್ ಆರು ಓಮ್ನ ಎರಡು ಸರಣಿ ಜೋಡಣೆ ಮತ್ತು ಅವುಗಳಿಗೆ ಆರು ಓಮ್ನ ಒಂದು ಸಮಾಂತರವಾಗಿ ಜೋಡಿಸಿದಾಗ six ohm plus six ohm twelve ohm, one upon six plus one upon twelve equal to four ohm. ವಿದ್ಯುತ್ ಸರಬರಾಜು ಮಾರ್ಗದಲ್ಲಿ ಬಳಸಲಾಗುವ ಹಲವಾರು ಎಲೆಕ್ಟ್ರಿಕ್ ಬಲ್ಬ್ಗಳು ಹತ್ತು ವ್ಯಾಟ್ ಸಾಮರ್ಥ್ಯವನ್ನು ಹೊಂದಿರುವಂತೆ ವಿನ್ಯಾಸಗೊಳಿಸಲಾಗಿದೆ. ಎರಡುನೂರ ಇಪ್ಪತ್ತು ವೋಲ್ಟ್ ಸರಬರಾಜು ಮಾರ್ಗದಲ್ಲಿ ಗರಿಷ್ಠ ವಿತರಣಾ ವಿದ್ಯುತ್ ಪ್ರವಾಹ ಐದು ಅಂಪೇರ್ವಿದ್ದಾಗ ಅದರ ಎರಡೂ ತುದಿಗಳಲ್ಲಿ ಸಮಾನಾಂತರವಾಗಿ ಎಷ್ಟು ಎಲೆಕ್ಟ್ರಿಕ್ ಬಲ್ಬ್ಗಳನ್ನು ಸಂಯೋಜಿಸಬೇಕು? P one equal to V square upon R one, R one equal to V square upon P one is equal to two twenty square divided by ten equal to four eight four zero ohm. ಇದು electric bulb. X R is equal to V upon I equal to two twenty upon five equal to forty four ohm. One upon R equal to one upon R one plus one upon R two plus one upon R three plus one upon R four so on X. One upon R equal to one upon R one into X, X equal to R one divided by R is equal to four eight four zero divided by four four is equal to one hundred ten. ವಿದ್ಯುತ್ ಓಮ್ನ ಬಿಸಿ ತಟ್ಟೆಯನ್ನು ಎರಡುನೂರ ಇಪ್ಪತ್ತು ವೋಲ್ಟ್ ವಿದ್ಯುತ್ ತಂತಿಗೆ ಜೋಡಿಸಿದರೆ ಅದು ಎ ಮತ್ತು ಬಿ ಎಂಬ ಎರಡು ಸುರುಳಿ ತುದಿಗಳನ್ನು ಹೊಂದಿದ್ದು ಪ್ರತಿ ಸುರುಳಿಯ ರೋಧ ಇಪ್ಪತ್ನಾಲ್ಕು ಓಮ್ ಆಗಿರುತ್ತದೆ. ಇವುಗಳನ್ನು ಪ್ರತ್ಯೇಕವಾಗಿ ಸರಣಿ ಕ್ರಮದಲ್ಲಿ ಅಥವಾ ಸಮಾಂತರ ಕ್ರಮದಲ್ಲಿ ಬಳಸಬಹುದು. ಈ ಮೇಲಿನ ಮೂರು ಪ್ರಕರಣಗಳಲ್ಲಿ ಪ್ರವಹಿಸಿದ ವಿದ್ಯುತ್ ಪ್ರವಾಹ ಎಷ್ಟು? I equal to V upon R, two twenty divided by twenty four equal to nine point one six seven ampere. I equal to two twenty upon forty eight equal to four point five eight. I equal to two twenty upon twelve eighteen point three three ampere. ಪ್ರತಿಯೊಂದು ವಿದ್ಯುತ್ ಮಂಡಲದ ಎರಡು ಓಮ್ನ ರೋಧಕದಲ್ಲಿ ವ್ಯಯವಾಗುವ ಸಾಮರ್ಥ್ಯವನ್ನು ಹೋಲಿಕೆ ಮಾಡಿರಿ. ಒನ್ ಓಮ್ ಮತ್ತು ಎರಡು ಓಮ್ ರೋಧಕಗಳನ್ನು ಆರು ವೋಲ್ಟ್ ಬ್ಯಾಟರಿಯೊಂದಿಗೆ ಸರಣಿ ಕ್ರಮದಲ್ಲಿ ಜೋಡಿಸಿದಾಗ R equal to one plus two equal to three, V equal to six volt, P equal to I square into R equal to two square into two equal to eight watt. One ohm ಮತ್ತು ಎರಡು ಓಮ್ ರೋಧಕಗಳನ್ನು ನಾಲ್ಕು ವೋಲ್ಟ್ ಬ್ಯಾಟರಿಯೊಂದಿಗೆ ಸಮಾಂತರ ಕ್ರಮದಲ್ಲಿ ಜೋಡಿಸಿದಾಗ P equal to V square upon R is equal to four square upon two is equal to eight watt. ವಿದ್ಯುತ್ ದೀಪಗಳು ಎರಡುನೂರ ಇಪ್ಪತ್ತು ವೋಲ್ಟ್ನಲ್ಲಿ ನೂರು ವ್ಯಾಟ್ ಮತ್ತು ಮತ್ತೊಂದು ಎರಡುನೂರ ಇಪ್ಪತ್ತು ವೋಲ್ಟ್ನಲ್ಲಿ ಅರವತ್ತು ವ್ಯಾಟ್ ದರವನ್ನು ಹೊಂದಿದ್ದು ಇವುಗಳನ್ನು ವಿದ್ಯುತ್ನ ಮೂಲಕ್ಕೆ ಸಮಾನಾಂತರವಾಗಿ ಜೋಡಿಸಲಾಗಿದೆ. ಸರಬರಾಜಾಗುತ್ತಿರುವ ವೋಲ್ಟೇಜ್ ಎರಡುನೂರ ಇಪ್ಪತ್ತು ವೋಲ್ಟ್ ಆದಾಗ ಆ ತಂತಿಗಳಲ್ಲಿನ ವಿದ್ಯುತ್ ಪ್ರವಾಹ ಎಷ್ಟು?
P one equal to ನೂರು watt, V equal to two twenty volt, I one equal to P one upon V equal to hundred upon two twenty ampere, R one equal to V upon I one, two twenty upon hundred upon two twenty, two twenty into two twenty divided by hundred equal to four eight four ohm. P two equal to ಅರವತ್ತು watt, V equal to two twenty volt, I two equal to P two upon V equal to sixty upon two twenty ampere, R two equal to V upon I two, two twenty upon sixty upon two twenty equal to two twenty into two twenty upon sixty equal to two four two zero divided by three ohm. One upon R equal to one upon R one plus one upon R two, one upon four eighty four plus three upon two four two zero equal to zero point seven two seven ampere or zero point seven three ampere. ಟಿವಿಯು ಒಂದು ಗಂಟೆ ಅಥವಾ ಹನ್ನೆರಡು ನೂರು ವ್ಯಾಟ್ ಟೋಸ್ಟರ್ ಹತ್ತು ನಿಮಿಷಗಳವರೆಗೆ ಬಳಸಿದರೆ ಯಾವುದರಲ್ಲಿ ಅತಿ ಹೆಚ್ಚು ಶಕ್ತಿಯು ಬಳಕೆಯಾಗುತ್ತದೆ? ಟಿವಿ ಎರಡುನೂರ ಐವತ್ತು into one is equal to two fifty watt hour, toaster one thousand two hundred into ten minutes equal to one thousand two hundred into ten upon sixty equal to two hundred watt hour. ಟಿವಿಯಲ್ಲಿ ಅತಿ ಹೆಚ್ಚು ಶಕ್ತಿಯು ಬಳಕೆಯಾಗುತ್ತದೆ. ಎಂಟು ಓಮ್ ರೋಧವನ್ನು ಹೊಂದಿರುವ ಎಲೆಕ್ಟ್ರಿಕ್ ಹೀಟರ್ ವಿದ್ಯುತ್ ಮೈನ್ನಿಂದ ಎರಡು ಗಂಟೆಗಳವರೆಗೆ ಹದಿನೈದು ಆಂಪಿಯರ್ ವಿದ್ಯುತ್ ಪ್ರವಾಹ ಪಡೆಯುತ್ತದೆ. ಎಲೆಕ್ಟ್ರಿಕ್ ಹೀಟರ್ನಲ್ಲಿ ಉತ್ಪತ್ತಿಯಾದ ಉಷ್ಣದ ದರವನ್ನು ಕಂಡುಹಿಡಿಯಿರಿ. R equal to eight ohm, P equal to I square R. I ಅಂದರೆ ಫಿಫ್ಟೀನ್ ಸ್ಕ್ವೇರ್ ಇಂಟು ಆರ್ ಅಂದರೆ ಏಯ್ಟೀನ್ ಹಂಡ್ರೆಡ್ ವ್ಯಾಟ್. ಇವುಗಳನ್ನು ವಿವರಿಸಿ. ವಿದ್ಯುತ್ ದೀಪಗಳನ್ನು ತಂತುಗಳಲ್ಲಿ ಟಂಗ್ಸ್ಟನ್ ಅನ್ನು ಬಹುತೇಕ ಬಳಸಲಾಗುತ್ತದೆ ಏಕೆ? ಹೆಚ್ಚಿನ ದ್ರವಣ ಬಿಂದು ಹೊಂದಿದೆ, ಅಂದರೆ ಮೂರು ಸಾವಿರದ ಮೂರುನೂರು ಡಿಗ್ರಿ ಸೆಲ್ಸಿಯಸ್. ಅತಿ ಹೆಚ್ಚಿನ ತಾಪದಲ್ಲಿ ಟಂಗ್ಸ್ಟನ್ ಕರಗುವುದಿಲ್ಲ. ಬ್ರೆಡ್ ಟೋಸ್ಟರ್ ಮತ್ತು ಎಲೆಕ್ಟ್ರಿಕ್ ಇಸ್ತ್ರಿ ಪೆಟ್ಟಿಗೆಯಂಥ ವಿದ್ಯುತ್ ತಾಪನ ಸಾಧನಗಳಲ್ಲಿನ ವಾಹಕಗಳನ್ನು ಶುದ್ಧ ಲೋಹಕ್ಕಿಂತಲೂ ಮಿಶ್ರಲೋಹಗಳಿಂದ ತಯಾರಿಸುತ್ತಾರೆ ಏಕೆ? ಮಿಶ್ರಲೋಹದ ರೋಧಶೀಲತೆಯು ಹೆಚ್ಚಾಗಿರುತ್ತದೆ, ಹೆಚ್ಚಿನ ತಾಪದಲ್ಲಿ ಕರಗುವುದಿಲ್ಲ. ಗೃಹ ಬಳಕೆಯ ವಿದ್ಯುತ್ ಮಂಡಲಗಳಲ್ಲಿ ಜೋಡಣೆಯಲ್ಲಿ ಸರಣಿ ಕ್ರಮ ವ್ಯವಸ್ಥೆಯನ್ನು ಬಳಸಲಾಗುವುದಿಲ್ಲ ಏಕೆ? ಒಂದು ಘಟಕ ವಿಫಲವಾದರೆ ಮಂಡಲವೇ ಮುರಿದು ಹೋಗುತ್ತದೆ, ಉಳಿದ ಯಾವುದೇ ಘಟಕಗಳು ಕಾರ್ಯನಿರ್ವಹಿಸುವುದಿಲ್ಲ. ತಂತಿಯ ರೋಧವು ಅದರ ಅಡ್ಡಕೊಯ್ತ ವಿಸ್ತೀರ್ಣದೊಂದಿಗೆ ಹೇಗೆ ಬದಲಾಗುತ್ತದೆ? ವಿಲೋಮಾನುಪಾತದಲ್ಲಿರುತ್ತದೆ. ಅಡ್ಡಕೊಯ್ತ ವಿಸ್ತೀರ್ಣ ಹೆಚ್ಚಾದಂತೆ ರೋಧವು ಕಡಿಮೆಯಾಗುತ್ತದೆ. ವಿದ್ಯುತ್ ಪ್ರಸರಣದಲ್ಲಿ ಸಾಮಾನ್ಯವಾಗಿ ತಾಮ್ರ ಮತ್ತು ಅಲ್ಯೂಮಿನಿಯಂ ತಂತಿಗಳನ್ನು ಬಳಸಲಾಗುತ್ತದೆ ಏಕೆ? ಕಡಿಮೆ ರೋಧಶೀಲತೆ ಹೊಂದಿವೆ, ವಿದ್ಯುತ್ ಪ್ರವೇಶಿಸಿದಾಗ ಉಷ್ಣ ದಹಿಸುವುದಿಲ್ಲ. ಧನ್ಯವಾದಗಳು.